ಮಹಾರುದ್ರ ಮಂತ್ರ ಅಥವಾ ರುದ್ರ ಪಠಣದಲ್ಲಿ ಎರಡು ಸಂಗತಿಗಳು ಬರುತ್ತವೆ. ಒಂದು ರುದ್ರ ನಮಕ, ಇನ್ನೊಂದು ರುದ್ರ ಚಮಕ. ಈ ಚಮಕದ ಹತ್ತನೆಯ ಅನುವಾಕದಲ್ಲಿ ಮಹಾಮಂತ್ರ ಘೋಷವು ಹೀಗೆ ಹೇಳುತ್ತೆ: ಪ್ರಾಣೋ ಯಜ್ಞೇನ ಕಲ್ಪತಾಂ, ಅಪಾನೋ ಯಜ್ಞೇನ ಕಲ್ಪತಾಂ, ಚಕ್ಷುರ್ಯಜ್ಞೇನ ಕಲ್ಪತಾಗುಂ, ಶ್ರೋತ್ರಂ ಯಜ್ಞೇನ ಕಲ್ಪತಾಂ, ಆಯುರ್ಯಜ್ಞೇನ ಕಲ್ಪತಾಂ, ಮನೋ ಯಜ್ಞೇನ ಕಲ್ಪತಾಂ, ಆತ್ಮ ಯಜ್ಞೇನ ಕಲ್ಪತಾಂ, ಯಜ್ಞೋ ಯಜ್ಞೇನ ಕಲ್ಪತಾಂ. ಯೋಗ ಭಾಷೆಯ ಅರ್ಥದಲ್ಲಿ ಇದು ಹೀಗೆ ಆಗುತ್ತೆ. ಅದು ಹೇಗೆ ಆಗುತ್ತೆ ಗೊತ್ತೇನು? ನಾನು ಮಾಡುವ ಯಜ್ಞದಿಂದ, ಯಜ್ಞ ಎಂದರೆ ಯೋಗಾಚರಣ, ನಾನು ಮಾಡುವ ಯಜ್ಞ ಯೋಗಾಚರಣ ಎಂಬ ಯಜ್ಞದಿಂದ ನನ್ನ ಪ್ರಾಣ ಪ್ರದೇಶ ಅಂದರೆ ಹೃದಯ, ಶ್ವಾಸಕೋಶ, ಎದೆಗೂಡು, ಅಪಾನ ಅಂದರೆ ಅಪಾನ ಪ್ರದೇಶ ಅಂದರೆ ಹೊಟ್ಟೆ, ಅಬ್ಡಮನ್, ಚಕ್ಷುರ್ ಕಣ್ಣುಗಳು, ಶ್ರೋತ್ರ ಕಿವಿಗಳು, ದೀರ್ಘಾಯಸ್ಸು ಮತ್ತು ಆಯಸ್ಸಿನ ಕಡೆಯವರೆಗೂ ನನ್ನ ಮನಸ್ಸು ಎಲ್ಲವೂ ಆರೋಗ್ಯ ಕಲ್ಪಿತವಾಗಿ ನನ್ನಾತ್ಮವು ನನ್ನನ್ನು ಕ್ಷೇಮವಾಗಿ ಇಟ್ಟಿರಲಿ. ಇದು ಮಂತ್ರಯೋಗವಾಗಿದ್ದೆ. ಶರೀರ ಯೋಗವು ನಮ್ಮ ದೇಹದ ಆರೋಗ್ಯ, ನಮ್ಮ ಮನಸ್ಸಿನ ಆರೋಗ್ಯ ಎರಡನ್ನು ಈ ಮಹಾಮಂತ್ರ ಹೇಳುವ ಹಾಗೆ ಕಾಪಾಡುತ್ತೆ ಖಂಡಿತ ಸನ್ಮಿತ್ರರೇ. ಈಗ ಯೋಗದಲ್ಲಿನ ಪ್ರತ್ಯಾಹಾರಯುಕ್ತ ಪ್ರಾಣಾಯಾಮವು ನಮ್ಮ ಮನಸ್ಸಿನ ನೆಮ್ಮದಿಯನ್ನು ಹೇಗೆ ಕಲ್ಪಿಸುತ್ತೆ ಅನ್ನೋದನ್ನು ನೋಡೋಣ. ಕನ್ನಡದ ಶ್ರೇಷ್ಠರೇ ನಮಸ್ಕಾರ. ನಾನು Lakshminarayan B V Kaushik, Saptabinduyogamandira, Shivamogga. ಪ್ರತ್ಯಾಹಾರಯುಕ್ತ ಪ್ರಾಣಾಯಾಮ ಅಂದರೆ ಪ್ರಾಣಾಯಾಮ ಮಾಡುತ್ತಿರುವಾಗಲೇ ಪ್ರತ್ಯಾಹಾರದಲ್ಲಿ ಇರೋದು. ಅಂದರೆ ಪ್ರಾಣಾಯಾಮ ಮಾಡುತ್ತಿರುವಾಗಲೇ ನಮ್ಮ ಕ್ರಮವಾಗಿ ನಮ್ಮ ದೇಹದ ಒಳಗೆ ಹೋಗುತ್ತಾ ಇರುವುದು, ನಮ್ಮ ಮನಸ್ಸನ್ನು ತೆಗೆದುಕೊಂಡು ಹೋಗುತ್ತಾ ಇರುವುದು. ಹಾಗೆ ದಿನಂಪ್ರತಿ ಅಭ್ಯಾಸ ಮಾಡುತ್ತಿದ್ದರೆ ನಿಮ್ಮ ಮನಸ್ಸಿನ ಒಳಗೆ ನೀವೇ ಪ್ರವೇಶಿಸಿ ನಿಮ್ಮ ಮನಸ್ಸನ್ನು ತೊಳೆದು ಒರೆಸಿ ರಂಗೋಲಿಯನ್ನು ಇರಿಸಿ ಬಹಳ ಚಂದವನ್ನಾಗಿ ಮಾಡಿಟ್ಟುಕೊಂಡು ನೆಮ್ಮದಿಯಾಗಿ ಮಾಡಿಕೊಂಡು ನಿರ್ಮಲವಾಗಿ ಇಟ್ಟುಕೊಳ್ಳಬಹುದು. ಪ್ರತ್ಯಾಹಾರಯುಕ್ತ ಪ್ರಾಣಾಯಾಮವನ್ನು ನಮ್ಮ ಸಪ್ತಬಿಂದು ಯೋಗ ಮಂದಿರದ ಹಿರಿಯ ಹೆಣ್ಣು ಮಕ್ಕಳು ನೆರವೇರಿಸುವುದನ್ನು ಈ ಮುಂದೆ ನೋಡಬಹುದು. ನೀವು ಮಾಡಿಕೊಂಡು ಜೀವಮಾನದವರೆಗೂ ನಿಮ್ಮ ನೆಮ್ಮ ನೆಮ್ಮದಿಯನ್ನು ಪಡೆಯಬಹುದು. ಹಾಗೆ ಪ್ರಾಕ್ಟೀಸ್, ಅಭ್ಯಾಸೇನ ಸಿದ್ಧಿಮಾಪ್ನೋತಿ ಸರ್ವಯೋಗೇಶ್ವಸಿ ತಂದ್ರಿತಃ ಅಂತ. ಜ್ಞಾನಭರಿತ, ಉದ್ಯೋಗಭರಿತ, ಸ್ವಾಸ್ಥ್ಯಭರಿತ, ಆಸ್ತಿಭರಿತ, ಭಕ್ತಿಭರಿತ, ಕರ್ಮಭರಿತ, ಕಾರ್ಯಭರಿತರೆಲ್ಲ ಜೀವಮಾನ ಭರಿತವಾಗಿ ಏನನ್ನೋ ಹುಡುಕುತ್ತಲೇ ಹುಡುಕುವ ಕಾರ್ಯದಲ್ಲಿ ಏನನ್ನೂ ತಮಗರಿವಿಲ್ಲದಂತೆ ಅದನ್ನೇ ಕಳೆದುಕೊಳ್ಳುತ್ತಾ ಇರುತ್ತಾರೆ ಮತ್ತು ಅದನ್ನೇ ತಲಾಶ್ ಮಾಡ್ತಲೇ ಇರ್ತಾರೆ. ಅದೇನು ಭಗವಂತನ ತುಂಟತನದ ಆಟವೋ ಅಥವಾ ಹುಡುಕುತ್ತಲೇ ಕಳೆದುಕೊಳ್ಳುವ ಮಾಟವೋ ಅರ್ಥವಾಗುವುದಿಲ್ಲ. ಹಾಗಾದರೆ ಅದು ಅದೆಂತಹ ಅನರ್ಘ್ಯ ರತ್ನ, ಅದೆಂತಹ ಅದ್ಭುತ ಶಕ್ತಿ ಭರಿತ ವಸ್ತು. ಹೌದು, ಆ ವಸ್ತುವೇ ಅನರ್ಘ್ಯ ರತ್ನ, ಅದ್ಭುತ ಶಕ್ತಿ ಭರಿತ ವಸ್ತುಗಿಂತ ಅನರ್ಘ್ಯವಾದುದೇ, ಅದಕ್ಕಿಂತ ಹಿರಿಮೆ ಉಳ್ಳದ್ದು, ಗರಿಮೆ ಉಳ್ಳದ್ದು. ಎಲ್ಲರೂ ಹುಡುಕುವ ವಸ್ತುವೇ ಆ ವಸ್ತುವೇ ಅದೃಷ್ಟ ವಸ್ತು. ದೃಷ್ಟ ಎಂದರೆ ಕಣ್ಣಿಗೆ ಕಾಣುವುದು, ಅದೃಷ್ಟ ಎಂದರೆ ಕಣ್ಣಿಗೆ ಕಾಣದೇ ಇರುವುದು, ಅದೇ ನೆಮ್ಮದಿ. ದೇವರು ಎಲ್ಲರಿಗೂ ಅವರ ಜಾತಕದ ಅವರ ಅದೃಷ್ಟದ ಗ್ರಹಗತಿಗೆ ತಕ್ಕಂತೆ ಜೀವನವನ್ನು ಅನುಭವಿಸುವ ಅವಕಾಶಗಳನ್ನು ಅವರಿಗೆ ಕಲ್ಪಿಸಿರುತ್ತಾನೆ ಅನ್ನುವ ಬಲವಾದ ನಂಬಿಕೆ ಅಲ್ವಾ? ಕೆಲವರು ಯಾವಾಗಲೂ ನನ್ನ ಹಣೆ ಬರ, ನನ್ನ ಪ್ರಾರಬ್ಧ, ನನ್ನ ಕರ್ಮ, ನೆಮ್ಮದಿನೇ ಇಲ್ಲ ಅಂತಲೇ ಇರ್ತಾರೆ. ಹಣೆ ಬರಹ, ಪ್ರಾರಬ್ಧ, ಕರ್ಮ ಇವುಗಳು ಯಾವುವು ನೆಮ್ಮದಿಗೆ ಸಂಬಂಧಿಸುವುದು ಅಲ್ಲ. ಆದರೆ ಈ ಕರ್ಮ ಇದೆಯಲ್ಲ, ಅಂದರೆ ಕರ್ಮ ಅಂದರೆ ಕೆಲಸ, ನಾವು ನೆರವೇರಿಸುವ ನಿತ್ಯ ಕರ್ಮಗಳೇ ಅಂದರೆ ಕೆಲಸಗಳೇ ನಮ್ಮ ನೆಮ್ಮದಿಯನ್ನು ಕೆಡಿಸೋದು. ಅಂದರೆ ಮನಸ್ಸಿನ ಕೆಲಸ, ಮನಸ್ಸಿನ ಕರ್ಮ ಮತ್ತು ಶರೀರದ ಕೆಲಸ. ಶರೀರದ ಕೆಲಸ ನಮ್ಮನ್ನು ಮನಸ್ಸನ್ನು ಕೆಡಿಸೋದಿಲ್ಲ, ಆದರೆ ನಮ್ಮ ಮನಸ್ಸಿನ ಕೆಲಸವೇ ನಮ್ಮ ಮನಸ್ಸನ್ನು ಕೆಡಿಸೋದು. ಹಾಗೆ ನೆಮ್ಮದಿಯನ್ನು ಹೊಂದಿಸುವುದು ಆಗುತ್ತೆ, ಕೆಡಿಸೋದು, ನೆಮ್ಮದಿಯನ್ನು ಕೆಡಿಸೋದು, ಹಾಗೆ ನೆಮ್ಮದಿಯನ್ನು ಹೊಂದಿಸೋದು ಕೂಡ ಆಗ್ತಲೇ ಇರುತ್ತೆ. ಎರಡೂ ಕೂಡ ಆಗುತ್ತಲೇ ಇರುತ್ತೆ. ಅದೇನೇ ಇರಲಿ, ಅದೆಲ್ಲ ವ್ಯಕ್ತಿಗತವಾಗಿ ನೆರವೇರಿಸಿಕೊಳ್ಳೋದು. ಪ್ರತಿಯೊಬ್ಬರೂ ತಮ್ಮ ಹೊರಗಿನ ಕಡೆಗಳೆಲ್ಲ, ಅಂದರೆ ನಮ್ಮ ಶರೀರದ ಹೊರಗೆ, ತಮ್ಮ ಶರೀರದ ಹೊರಗೆ ಮತ್ತು ತಮ್ಮ ಮನಸ್ಸಿನ ಹೊರಗೇನೆ ನೆಮ್ಮದಿಯನ್ನು ಹುಡುಕಿಕೊಳ್ಳೋದು ಸಹಜ ಪ್ರಕ್ರಿಯೆ. ಆದರೆ ಈ ಪ್ರಕ್ರಿಯೆಗೆ ಅಸಹಜವಾಗಿ ಬಿಡುತ್ತೆ. ಯಾಕಂದರೆ ನೆಮ್ಮದಿ ಅನ್ನೋದು ಅಮೂರ್ತವಾಗಿ ತಮ್ಮ ನಮ್ಮೊಳಗೆ ಸ್ಥಾಪಿತವಾಗಿರುವಂತಹ ಅನನ್ಯ ವಸ್ತು. ಕೆಲವರಿಗೆ ಸುಪ್ತವಾಗಿ, ಕೆಲವರಿಗೆ ಜಾಗೃತವಾಗಿ, ಕೆಲವರಿಗೆ ಸುಷುಪ್ತಿತನದಲ್ಲಿ ಭದ್ರವಾಗಿ ಇರುತ್ತೆ. ಅಂತಹ ನೆಮ್ಮದಿಯನ್ನು ನಮ್ಮೊಳಗೆ ನಾವೇ ಕಂಡುಕೊಳ್ಳಬೇಕು. ಮತ್ತು ಭದ್ರವಾಗಿ ಅದರ ಸುತ್ತ ಬೇಲಿ ಹಾಕಿ ಹಾಕಿ ಸಾಧ್ಯವಾದರೆ ಏಳು ಸುತ್ತಿನ ಕೋಟೆಯನ್ನೇ ಕಟ್ಟಿ ಆ ಕೋಟೆಯೊಳಗೆ ಮನಸ್ಸಿನ ಬುದ್ಧಿಯನ್ನು ಪ್ರತಿಷ್ಠಾಪಿಸಿಕೊಂಡರೆ ನೆಮ್ಮದಿ ಆಡುಂಬಲದಲ್ಲಿ ಆಡಾಡುತ್ತಾ ಜೀವನ ಪರ್ಯಂತ, ಆ ಜೀವ ಪರ್ಯಂತ ಸುಖವಾಗಿ ಇರಬಹುದು. ಸನ್ಮಿತ್ರರೇ, ಸುಖ ಎಂದರೆ ಮನಸ್ಸಿನ ಸುಖ. ಆ ನೆಮ್ಮದಿಯನ್ನು ಕಂಡುಕೊಳ್ಳೋದಕ್ಕೆ ನಮ್ಮ ಮನಸ್ಸೇ ಪ್ರಯತ್ನ ಮಾಡೋಲ್ಲ. ಯಾಕಂದರೆ ನಾವು ಯಾವಾಗಲೂ ಆತಂಕದಲ್ಲೇ, ಭಯದಲ್ಲೇ, ಟೆನ್ಷನ್ನಲ್ಲೇ ಇರ್ತೇವೆ, ಕೆಲಸ ಮಾಡಿಕೊಳ್ತಿರ್ತೇವೆ, ಜೀವನವನ್ನು ನಡೆಸುತ್ತಾ ಇರ್ತೇವೆ. ಆದರೂ ನಮ್ಮ ಮನಸ್ಸು ಪ್ರಯತ್ನ ಮಾಡೋದಿಲ್ಲ ನೆಮ್ಮದಿಯನ್ನು ಕಂಡುಕೊಳ್ಳೋದಕ್ಕೆ. ಯಾಕಂದರೆ ನಾವು ಯಾವಾಗಲೂ ಆತಂಕದಲ್ಲೇ, ಭಯದಲ್ಲೇ, ಟೆನ್ಷನ್ನಲ್ಲೇ ಇರ್ತೇವೆ. ಅವುಗಳ ಪ್ರಭಾವದಿಂದ ಮನೆಯಲ್ಲಿಯೇ ಪ್ರತಿನಿತ್ಯದ ಜಗಳ, ಮನಸ್ತಾಪ, ಇವು ತೀವ್ರ ಒತ್ತಡ, ಇವುಗಳಿಂದ ಸ್ವಲ್ಪ ಕೆಲಸ ಮಾಡಿದರೂ ಕೂಡ ಬಹಳ ಸುಸ್ತಾಗುತ್ತೆ, ಬಳಲುತ್ತೇವೆ, ಬಳಲಿ ಬೆಂಡಾಗುತ್ತೇವೆ. ಖುಷಿಯಿಂದ ಕೆಲಸ ಮಾಡಿಕೊಂಡಿದ್ದರೆ ಕೆಲಸ ಕಷ್ಟವಾಗೋದಿಲ್ಲ. ಆ ಖುಷಿಯು ನೆಮ್ಮದಿಯಿಂದ ಬರಬೇಕು, ಕೆಲಸ ಕಷ್ಟವಾಗೋದಿಲ್ಲ. ಇಷ್ಟವಾಗಿ ಕೆಲಸ ಕಷ್ಟವನ್ನು ನಡೆಸಿಕೊಂಡರೆ ಕೆಲಸ ಕಷ್ಟವಾದ ಆಗೋದಿಲ್ಲ. ಆ ಖುಷಿಯು ನೆಮ್ಮದಿಯಿಂದ ಬರಬೇಕು. ಹಾಗಾದರೆ ನೆಮ್ಮದಿಯನ್ನು ಹೇಗೆ ಕಂಡುಕೊಳ್ಳೋದು, ಹೇಗೆ ಪಡೆದುಕೊಳ್ಳೋದು? ಅದಕ್ಕೆ ಸ್ವಲ್ಪ ಮನಸ್ಸು ಮಾಡಿದರೆ ಮಾಡಿದರೆ ನೆಮ್ಮದಿ ತಂತಾನೇ ದೊರಕುತ್ತೆ. ಪ್ರತಿನಿತ್ಯ ಒಂದು ಹತ್ತು ನಿಮಿಷದ ಸಂಜ್ಞಾಕ್ರಿಯೆಯನ್ನು ನೆರವೇರಿಸಿಕೊಳ್ಳಬೇಕು. ಸಂಜ್ಞಾಕ್ರಿಯೆ ಅಂದರೆ ಪ್ರತ್ಯಾಹಾರಯುಕ್ತ ಸಾವಿತ್ರೀ ಪ್ರಾಣಾಯಾಮ. ಹೇಳಬೇಕಂದ್ರೆ ಯಾರಿಗೂ ಏನೂ ಮಾಡಿಕೊಳ್ಳುವುದಕ್ಕೆ ಸಮಯವಿರೋಲ್ಲ. ಅದರಲ್ಲೂ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದಕ್ಕೆ ಖಂಡಿತ ಯಾರಿಗೂ ಸಮಯವಿರೋಲ್ಲ. ಬೇರೆ ಎಲ್ಲದಕ್ಕೂ ಸಮಯವಿರುತ್ತೆ, ಆದರೆ ನಮ್ಮ ಮನಸ್ಸನ್ನು ಸರಿಯಾಗಿ ಮಾಡಿಕೊಳ್ಳೋದಕ್ಕೆ, ನಮ್ಮ ಮನಸ್ಸಿನ ಶರೀರದ ಆರೋಗ್ಯವನ್ನು ಸರಿ ಮಾಡಿಕೊಳ್ಳೋದಕ್ಕೆ, ಅಂದರೆ ಭದ್ರವಾಗಿ ಮಾಡ್ಕೊ, ಭದ್ರ ಅಂದರೆ ಮಂಗಳಕರ, ಮಂಗಳಕರವನ್ನಾಗಿ ಮಾಡಿಕೊಳ್ಳೋದಕ್ಕೆ ಯಾರಿಗೂ ಸಮಯವಿರೋದಿಲ್ಲ. ಕೆಲವರನ್ನು ಮಹತ್ವಾಕಾಂಕ್ಷಿಗಳನ್ನು ಹಾಗೆ ಸಾಧಕರನ್ನು ಬಿಟ್ಟರೆ ನಮಗೆಲ್ಲರಿಗೂ ಯಾರಿಗೂ ಸಮಯವಿರೋದಿಲ್ಲ. ಬೇರೆ ಬೇರೆ ಏನೋ ಮಾಡ್ಕೊಳ್ತಾ ಇರ್ತೀವಿ. ನಿಮ್ಮ ಆರೋಗ್ಯ ಹೇಗೆ ಅಂತಂದರೆ, ದೇವರು ಯಾಕೆ ನಾನು ಈ ಮಾತನ್ನು ಹೇಳ್ತೀವಿ ಅಂತಂದರೆ, ನಾವು ಯಾವಾಗಲೂ ನಮ್ಮ ಆರೋಗ್ಯವನ್ನು ನಮ್ಮ ಆಸ್ಪತ್ರೆಗಳ ಮೇಲೆ ಡಿಪೆಂಡ್ ಆಗಿರೋ ಹಾಗೆ ಮಾಡಿಕೊಂಡಿರ್ತೇವೆ. ಅದು ದೇವರು ನಮ್ಮನ್ನು ಸೃಷ್ಟಿಸಿದಾವಾಗ ಆಗ ನಮಗೆ ಒಂದು ಮಾತನ್ನು ಹೇಳಿ ಕಳಿಸಿರ್ತಾನೆ, ನಿನಗೆ ಈ ದೇಹವನ್ನು ಕೊಟ್ಟಿದ್ದೇನೆ, ಈ ದೇಹವನ್ನು ನೀನೇ ಸಾಧ್ಯವಾಗದರೆ ಸಾಧ್ಯವಾಗದೆ ಹೋದರೂ ಕೂಡ ಸಾಧ್ಯವಾಗುವಂತೆ ಮಾಡಿಕೊಂಡು ನಿನ್ನ ಆರೋಗ್ಯವನ್ನು ನೀನೇ ಕಾಪಾಡಿಕೊಳ್ಳಬೇಕು. ಆಮೇಲೆ ಇದ್ದೇ ಇದೆ, ಆಸ್ಪತ್ರೆಗಳು ಇದ್ದಾರೆ, ವೈದ್ಯರು ಇದ್ದಾರೆ, ನಮ್ಮ ಕೈಲಿ ಆಗೋದಿಲ್ಲ ಅಂದರೆ ಆ ಕಡೆ ಹೋಗುವುದು, ಅದಕ್ಕೆ ಸಾಮಾನ್ಯವಾಗಿ ಮಾಡಿಕೊಳ್ಳೋದು. ಅಸಾಮಾನ್ಯವಾಗಿ ಮಾಡಿಕೊಳ್ಳುವುದು ಏನಂತಂದರೆ ನಮ್ಮ ಆರೋಗ್ಯವನ್ನು ನಾವೇ ನಾವೇ ಕಾಪಾಡಿಕೊಳ್ಳಬೇಕು. ಅದಕ್ಕೆ ಏನಂತಂದರೆ ಯೋಗವನ್ನು ಮಾಡಿಕೊಳ್ಳಬೇಕು. ಯಾಕೆ ಯೋಗವನ್ನು ಯಾರೂ ಮಾಡಿಕೊಳ್ಳೋದಿಲ್ಲ ಅಂತಂದರೆ, ಯೋಗಾಸನ ಮಾಡಿಕೊಂಡರೆ ಮೈಕೈ ನೋವು ಅಂತಾರೆ. ಆದರೆ ಈ ಮ ಯೋಗಾಸನವನ್ನು ಸಂಪೂರ್ಣವಾಗಿ ಮಾಡಿಕೊಂಡರೆ, ಪ್ರತಿನಿತ್ಯ ಮಾಡಿಕೊಂಡರೆ ಎರಡು ದಿನ ಅಥವಾ ಮೂರು ದಿನ ಮೈಕೈ ನೋವು ಬರುತ್ತೆ. ಆಮೇಲೆ ಜೀವನ ಪೂರ್ತ ನಾವು ಸುಖವಾಗಿರ್ಬೋದು. ಯಾಕಂದರೆ ಆ ಬರುವ ಎರಡು ಮೂರು ದಿನ ಬರುವ ನೋವು ಹೀಗೆ ಮುಂದೆ ಬರುವ ನೋವನ್ನು ಯಾವ ನೋವನ್ನು ತರದೇ ಇರುವ ಹಾಗೆ ನೋಡಿಕೊಳ್ಳುತ್ತದೆ. ಹೇಗೆ ಅಂತಂದರೆ ಸರ್ಪದ ವಿಷವನ್ನು ಸರ್ಪದ ವಿಷದಿಂದಲೇ ತೆಗೆಯುವಂಥದ್ದು, ಹಾಗೆ ವಜ್ರವನ್ನು ವಜ್ರದಿಂದಲೇ ಕಡಿಯುವಂಥದ್ದು, ಹಾಗೆ ನಮ್ಮ ಆರೋಗ್ಯವನ್ನು ನಾವೇ ಸುಧಾರಿಸಿಕೊಳ್ಳುವಂಥದ್ದು, ಹಾಗೆ ರೋಗಗಳನ್ನು ಬರದೇ ಇರುವ ಹಾಗೆ ಸ್ಟೇ ಆರ್ಡರ್ಗಳನ್ನು ಹಾಕ್ಕೊಳ್ಳೋದು, ಹಾಗೆ ಆರೋಗ್ಯವನ್ನು ವೃದ್ಧಿ ಮಾಡಿಕೊಳ್ಳೋದು.
ನಿನ್ನ ಆರೋಗ್ಯ ಆದಷ್ಟು ನಿನ್ನ ಮಟ್ಟಿಗೆ ನೀನೇ ನೋಡಿಕೋ ಅಂತ ಪರಮಾತ್ಮ ಕಳಿಸಿರ್ತಾನೆ. ಆದರೆ ನಾವು ಅದನ್ನು ದೀರ್ಘಾವಧಿಯಲ್ಲೂ ಮರೆತೇ ಬಿಟ್ಟಿರು ಬಿಟ್ಟಿರುತ್ತೇವೆ. ಯಾರು ಯೋಗಾಭ್ಯಾಸಿಗಳೋ, ಯಾರು ಯೋಗ ಸಾಧನೆಯನ್ನು ಮಾಡಿಕೊಂಡಿರ್ತಾರೋ, ಪ್ರತಿನಿತ್ಯ ಯೋಗವನ್ನು ಮಾಡಿಕೊಂಡೇ ಇರ್ತಾರೋ, ಹಾಗೆ ಅಧ್ಯಯನಗಳನ್ನು ಯೋಗಾಧ್ಯಯನಗಳನ್ನು ಮಾಡಿಕೊಂಡಿರ್ತಾರೋ ಅವರಿಗೆ ಯಾವ ರೋಗವೂ ತಗುಲುವುದಿಲ್ಲ ತಗುಲುವುದಿಲ್ಲ. ತಗುಲಿದರೂ ಕೂಡ ಅದು ಯಾವ ಯಾವ ಸ ಬಾಧಕವನ್ನು ಕೊಡುವುದಿಲ್ಲ. ಅದನ್ನೇ ಸಾಧನೆ, ಸಿದ್ಧಿ ಅನ್ನೋದು. ಅಂತಹ ನೆಮ್ಮದಿಯನ್ನು ಕಂಡುಕೊಂಡು ನಮ್ಮಲ್ಲಿಯೇ ಇನ್ಸ್ಟಾಲ್ ಮಾಡಿಕೊಂಡು, ಸೇವ್ ಮಾಡಿಕೊಂಡು, ನಮಗೆ ನಾವೇ ಸರ್ವ್ ಮಾಡಿಕೊಂಡು ಸಂತಸದ ಜೀವನವನ್ನು ಹೇಗೆ ಮಾಡಿಕೊಳ್ಳೋದು ಮಾಡಿಕೊಳ್ಳೋದು ಅನ್ನೋದನ್ನು ನೋಡೋಣ, ಮಾಡೋಣ, ಮಾಡಿಕೊಂಡು ನೆಮ್ಮದಿಯ ಜೀವನವನ್ನು ಸಾಗಿಸೋಣ. ಸನ್ಮಿತ್ರರೇ, ನಮಸ್ಕಾರ. ಈಗ ನಮ್ಮ Saptabinduyogamandiraದ ಯೋಗಾರ್ಥಿಗಳು ಮಾಡುವ ಸಂಜ್ಞಾಕ್ರಿಯೆಯನ್ನು, ಅಂದರೆ ಪ್ರತ್ಯಾಹಾರಯುಕ್ತ ಪ್ರಾಣಾಯಾಮವನ್ನು, ಸಾವಿತ್ರೀ ಪ್ರಾಣಾಯಾಮವನ್ನು, ಸಾವಿತ್ರೀ ಪ್ರಾಣಾಯಾಮ ಅದನ್ನು ನೋಡಿಕೊಳ್ಳಿ, ನೀವು ಮಾಡಿಕೊಳ್ಳಿ, ಆರೋಗ್ಯದಿಂದ ಇರಿ. ನಮಸ್ಕಾರ. ಸಾವಿತ್ರೀ ಪ್ರಾಣಾಯಾಮ ಮಾಡೋದು ಮಾಡುವಾಗ ನಿಮ್ಮ ಒಳಗೆ ನೋಡ್ಕೋತಾ ಇರಬೇಕು. ಒಳಗೆ ನೋಡ್ಕೊಳ್ಳೋದು ಅಂತಂದರೆ ಅಂತರ್ಚಕ್ಷು, ಕಣ್ಣು ಮುಚ್ಕೊಳ್ಳೋ, ಬಾಹ್ಯ ಚಕ್ ಚಕ್ಷುಗಳನ್ನು ಮುಕ್ ಮುಚ್ಕೊಳ್ಳೋದು, ಅಂತರ್ಚಕ್ಷುವಿನಿಂದ ನೋಡ್ಕೊಳ್ತಾ ಇರ್ತದೆ. ಈಗ ಎಂಟು ಎಂಟು ಇದು ಕೌಂಟಿಗೆ ಹೇಳ್ತಾ ಇರುವಾಗ ಒಂದು ಕೌಂಟಿಗೆ ಒಂದು ಲೀಟರ್ ಗಾಳಿ ಬಂತ ಅಂತ ನೋಡ್ಕೊಳ್ಳೋದು, ಒಳಗೇ ನೋಡ್ಕೊಳ್ತಿರೋದು. ನೀ ಏನೇನು ನೋಡ್ಕೊಳ್ಳೋದು ಅಂತಂದರೆ ಮೂಗಿನ ಒಳಗೆ ಹೋಗ್ಬಿಡೋದು, ನಿಮ್ಮ ಮನಸ್ಸನ್ನು ಮೂಗಿನ ಒಳಗೆ ತೊಗೊಂಡು ಹೋಗ್ತಾ ಇರೋದು, ಅಲ್ಲಿ ಶ್ವಾಸನಾಳನ್ನು ನೋಡ್ಕೋತಿರೋದು, ಶ್ವಾಸಕೋಶನೇ ನೋಡ್ಕೊಳ್ತಾ ಇರೋದು, ಹೃದಯನೇ, ನಿಮ್ಮ ಹೃದಯನೇ ನೋಡ್ಕೊಳ್ತಾ ಇರೋದು. ಹಾಗೆ ನೋಡ್ಕೊಳ್ತಲೇ ನೋಡ್ಕೊಳ್ತಲೇ ಎಷ್ಟು ಎಂಟು ಲೀಟ್ರ್ ಬಂತ ಅಂತ ನೋಡ್ಕೊಳ್ಳೋದು. ಅಂದರೆ ಪೂರಕ ಮಾಡ್ಕೊಳ್ಳುವಾಗ, ಎಕ್ಸೈಲ್ ಮಾಡುವಾಗ ಅಷ್ಟು ಎಂಟು ಲೀ ಅಂದರೆ ಒಂದು ಲೀಟ್ರ್ ಹೋಯ್ತಾ ಮೇಲೆ, ಎರಡು ಲೀಟ್ರ್ ಹೋಯ್ತಾ, ಮೂರು ಲೀಟ್ರ್ ಹೋಯ್ತಾ, ಹೀಗೆ ನೋಡ್ಕೋತಾ ನೋಡ್ಕೋತಾ ಖಾಲಿ ಹೊಟ್ಟೆ ಹೊಟ್ಟೆ ಪೂರ ಖಾಲಿ ಆಯಿತಾ ಅಂತ ನೋಡ್ಕೊಳ್ತಾ ಇರೋದು. ಹಾಗೆ ನೋಡ್ಕೊಳ್ಳುವಾಗ ಏನು ಮಾಡಬೇಕು, ರಕ್ತ ಪರಿಚಲನೆಯಲ್ಲಿ ಪರಿಚಲನೆ ಆಗುವಾಗ ಆಗ್ತಾ ಇರುತ್ತಲ್ಲ, ಆಗುವಾಗ ಅಲ್ಲಿ ಎಷ್ಟು ಆಮ್ಲಜನಕ ರಕ್ತಕ್ಕೆ ಸೇರಿಕೊಂಡಿದೆ ಅಂತ ಟೆಸ್ಟ್ ಮಾಡಿ ನಿಮಗೆ ನೋಡ್ಕೊಳ್ತಾ ಇರೋದು. ಗೊತ್ತಾಗ ಗೊತ್ತಾಗೋದೇನು ಬೇಕಾಗಲ್ಲ, ಅದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಗೊತ್ತಾಗ್ತಾ ಬರುತ್ತೆ. ಅದನ್ನು ನೋಡ್ಕೊಳ್ಳೋದು. ಆಮ್ಲ ಹಾಂ
ಒಂದ್ ಲೀಟ್ರ್ ಆಗುತ್ತಾ? ಒಂದ್ ಲೀಟ್ರ್ ಹೋಗುತ್ತಾ ಹೋಗಿ?
ಬ ಹೋಗುತ್ತೆ ಹೋಗುತ್ತೆ ಆಗುತ್ತೆ. ಎಂಟು ಲೀಟ್ರ್ ಗಾಳಿ ಬರುತ್ತೆ ನ ಪ್ರಾಣಾಯಾಮದಲ್ಲಿ, ಅದಕ್ಕೆ ಹೇಳ್ತಿರೋದು. ಒಂದು ಲೀಟ್ರಿಗೆ ಒಂದು ಕೌಂಟಿಗೆ ಒಂದು ಲೀಟ್ರ್ ಬಂದ್ಬಿಡುತ್ತೆ. ಸುಮ್ಮನೆ ಇಷ್ಟಿಷ್ಟೇ ಇಷ್ಟಿಷ್ಟೇ ತೊಗೊಂಡ್ರೆ ಬರೋಲ್ಲ, ಒಂದೇ ಸರಿಗೂ ತೊಗೊಂಡ್ರೆ ಬರೋಲ್ಲ, ಹಾಗೂ ಬರೋಲ್ಲ. ಅದಕ್ಕೆ ಒಂದಕ್ಕೆ ಸ್ವಲ್ಪ, ಎರಡಕ್ಕೆ ಸ್ವಲ್ಪ, ಮೂರಕ್ಕೆ ಸ್ವಲ್ಪ, ಜಾ ನಾಲ್ಕಕ್ಕೆ ಜಾಕ್, ಆ ಥರ ತೊಗೊಳ್ತಾ ಹೋಗ್ಬೇಕು. ಎಂಟು ಲೀಟ್ರು ಬರುತ್ತೆ, ಫುಲ್ ಬಂದ್ಬಿಡುತ್ತೆ. ಇಲ್ಲಿ ತನಕ ಬರುತ್ತೆ, ಇಲ್ಲಿ ತನಕ ಹೌದೌದು, ಎಷ್ಟಿಷ್ಟೇ ಇಷ್ಟಿಷ್ಟೇ ತಗೋತಾ ಹೋಗಬೇಕು.
ಒಂದ್ ಲೀಟ್ರ್ ಅಂದ್ರೆ ಇಷ್ಟೇನಾ?
ಹೀಗೆ ಈಗೇನು ಮಾಡಬೇಕು, ಹೊಟ್ಟೆನ ಸ್ವಲ್ಪ ಒಳಗೆ ಎಳ್ಕೊಂಡು ಕತ್ತನ್ನು ಸ್ವಲ್ಪ ಮೇಲೆ ಎತ್ಕೋತಾ ಹೋದರೆ ಇಲ್ಲಿ ತನಕ ಬರುತ್ತೆ. Lower lobular lower lobular middle lobular, upper lobular. ಇಷ್ಟಕ್ಕೂ ಗಾಳಿ ತುಂಬ್ಕೊಂಡ್ರೆ ಎಂಟು ಲೀಟ್ರ್ ಗಾಳಿ ಬರುತ್ತೆ. ಅದರಲ್ಲಿ ಆರು ಲೀಟ್ರ್ ಈಗ ಸಂಜೆ ಕಮ್ಮಿ ಇರುತ್ತೆ, ಒಂದು ಮೂರು ಲೀಟ್ರ್ ಆಕ್ಸಿಜನ್ ಇರುತ್ತೆ ಈಗ ಸಂಜೆ. ಬೆಳಗ್ಗೆ ಆರು ಲೀಟ್ರ್ ಆಕ್ಸಿಜನ್ ಬರುತ್ತೆ. ಈಗ ಆಕ್ಸಿಜನ್ನು ಅದು ಎಲ್ಲಿ ಬ ಅದನ್ನೇ ಅಂದರೆ ಇದನ್ನೇ ಇಮ್ಯಾಜಿನೇಷನ್ ಮಾಡ್ಕೋಬೇಕು, ಇಮ್ಯಾಜಿನೇಟ್ ಮಾಡ್ಕೋಬೇಕು. ಅದು ರಿಯಲೈಸ್ ಆಗ್ತಲೇ ಇರುತ್ತೆ ಒಳಗಡೆ. ಇಮ್ಯಾಜಿನ್ ಕಂಡ್ಕೋಬೇಕು ಅದನ್ನ. ಇಲ್ಲಿ ಶ್ವಾಸಕೋಶಕ್ಕೆ ಬರೋದು ಎಂಟು ಲೀಟ್ರು, ಇಲ್ಲಿಂದ ಆರು ಲೀಟ್ರು, ನಾಲ್ಕು ಲೀಟ್ರು ಇದು ಬಂದಿದೆ, ಆಮ್ಲಜನಕ ಬಂದಿದೆ, ಹೃದಯಕ್ಕೆ ಬಂದಿದೆ, ಅಲ್ಲಿಂದ ಎಲ್ಲ ಕಡೆ ಓಡಾಡ್ತಾ ಇದೆಲ್ಲ ಇಮ್ಯಾಜಿನ್ ಮಾಡ್ಕೊಳ್ತಲೇ ಇರಬೇಕು. ಎಂಟು ತಗೊಳ್ಳುವಾಗ ಬಿಡುವಾಗಲೂ ಅಷ್ಟೇ ಆ ಥರನೇ ಮಾಡ್ಕೊಳ್ತಿರೋದು. ರೈಟ್ ಮಾಡೋಣ. ಸಹಜವಾಗಿ ಉಸಿರಾಡಿ, ಮುಚ್ಚಿದ ಕಣ್ಣು ಮುಚ್ಚಿರಲಿ, ಬೆನ್ನು ನೇರ, ಸಹಜವಾಗಿ ಉಸಿರಾಡಿ, ಉಸಿರಷ್ಟು ಹೊರಗೆ ಬಿಟ್ಬಿಡಿ ಹಾಗೆ ನೀವೇ. ಇನ್ಹೇಲ್ ತಗೊಳ್ತಾ ಬರೋದು, one two three four five six seven eight. ಬಿಡ್ತಾ ಬರೋದು, one two three four five six seven eight. ಪೂರಕ ತಗೊಳ್ಳಿ, one two three four five six seven eight. ರೇಚಕ ಬಿಡ್ತಾ ಬನ್ನಿ, one two three four five six seven eight. ತಗೊಳ್ತಾ ಬನ್ನಿ, one two three four five six seven eight. Exhale ಬಿಡ್ತಾ ಬನ್ನಿ, ಒನ್ ಟೂ ತ್ರೀ, ಕತ್ತು ಸ್ವಲ್ಪ ಕೆಳಗೆ ಆಗ್ತಾ ಬರೋದು, ಸೆವೆನ್ ಏಯ್ಟ್ ತಗೊಳ್ಳಿ, one two three four five six seven eight. Exhale ಬಿಡ್ತಾ ಬನ್ನಿ, one two three four five six seven eight. Relax ಮಾಡಿ.